ಏನಾಗಿದೆ, ಡೆಲಿವರಿ ಆಗಿದೆಯಾ ಇಲ್ವಾ, ಯಾವ ಪಾಪು, ಯಾವ ಡೆಲಿವರಿ ಹೇಳಿ, ಏಂತ ವ್ಲಾಗ್ ಮಾಡ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಇಷ್ಟು ದಿವಸ ಡೆಲಿವರಿ ಟೈಮಲ್ಲಿ ಅನ್ಭವಿಸಲ್ಲ, ಅದಾದ್ಮೇಲೆ ತುಂಬಾ ಅನುಭವಿಸ್ತಾರೆ. ಸೊ ಎರಡು ಡೆಲಿವರಿನೂ ಈಸಿ ಅಲ್ಲ, ಎರಡು ಡೆಲಿವರಿನೂ ಕಷ್ಟನೇ ತುಂಬಾ. ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to Ambi Kavya YouTube channel.
Hi ಎಲ್ಲರಿಗೂ ನಮಸ್ತೆ.
ಎಷ್ಟು ತುಂಬ ದಿವಸ ಆಗಿತ್ತು ವ್ಲಾಗ್ ಮಾಡಿ. ಎಷ್ಟೊಂದು ಜನ ಕೇಳ್ತಿದ್ರಿ ಒಂದು ಫೋಟೋ ಹಾಕಿದ್ಕೆ ಡೆಲಿವರಿ ಆಗಿದೆಯಾ ಇಲ್ವಾ ಹೇಳಿ ಹೇಳಿ, ಏನು ಹೇಳ್ತಾನೆ ಇಲ್ಲ ಅಂತ ಎಷ್ಟು ಜನ ಇನ್ಸ್ಟಾಗ್ರಾಮ್ ಕಮೆಂಟ್ಸಲ್ಲಿ ಬೈದಿದ್ರಿ ಗೊತ್ತಾ, ಏನು ಬಿಲ್ಡಪ್ಪು ಹಂಗೆ ಹಿಂಗೆ ಹೇಳ್ತಾ ಇಲ್ಲ ಅಂತ. ಅಲ್ಲಿ ನಾವಿರೋ ಪರಿಸ್ಥಿತಿಲಿ ಏನೂ ಹೇಳೋಕ್ಕಾಗ್ತಿರ್ಲಿಲ್ಲ ನಿಜ ಹೇಳ್ಬೇಕಂತಂದರೆ. ಸುಮ್ಮನೆ ಬೈತಿದ್ರಿ ನೀವು, ಹೇಳಿ ಡೆಲಿವರಿ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಡೆಲಿವರಿ ಆಗಿದೆ ಅನ್ನೋ ಕನ್ಫರ್ಮೇಷನ್ಗೋಸ್ಕರನೇ ನಾವು ಫೋಟೋ ಹಾಕಿದ್ದು, ಅವತ್ತು ಸ್ಟೋರಿ ಹಾಕಿದ್ವಿ.
ಯಾಕಂದರೆ ನಾವು ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೆ ಒಂದು ಫೋಟೋ ತೆಗೆದು ಹಾಕಿದ್ವಿ. ಯಾಕಂದ್ರೆ ಜನಕ್ಕೆ ಸ್ವಲ್ಪ ಗೊತ್ತಾಗಲಿ ಡೆಲಿವರ್ ಆಗಿದೆಯಲ್ಲ ಅಂತ ಆ ಥರ ಮೈಂಡ್ ಸೆಟ್ಟಲ್ಲಿ ಹಾಕಿದ್ದೆ. ನೀವು ಅದಕ್ಕೆ
ನೀವು ನೋಡಿದ್ರೆ ಹೇಳ್ತಾನೆ ಇಲ್ಲ ಹಂಗೆ ಹಿಂಗೆ ಅಂತ ಇನ್ನೆಷ್ಟು ಜನ ವ್ಲಾಗ್ ಮಾಡ್ರಿ ಅಂತ ಬೈತಾ ಇದ್ರಿ. ವ್ಲಾಗ್ ಮಾಡ್ತಾ ಇಲ್ಲ ಏನಿಲ್ಲ, ಏನಾಗಿದೆ, ಡೆಲಿವರಿ ಆಗಿದೆಯಾ ಇಲ್ವಾ, ಯಾವ ಪಾಪು, ಯಾವ ಡೆಲಿವರಿ ಹೇಳಿ, ಏಂತ ವ್ಲಾಗ್ ಮಾಡ್ತಾ ಇಲ್ಲ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಇಷ್ಟು ದಿವಸ ಹಾಸ್ಪಿಟ್ಲಲ್ಲಿ ಇದ್ವಿ, ಅಲ್ಲಿ ವ್ಲಾಗ್ ಮಾಡೋಕೆ ಆಗ್ತಿರ್ಲಿಲ್ಲ. ಸೊ
ಹಾಸ್ಪಿಟ್ಲಲ್ಲಿ ಅಷ್ಟು ಜನ ಇರ್ತಾರೆ, ಅಲ್ಲಿ ವೀಡಿಯೋ ಮಾಡೋಕ್ಕಾಗುತ್ತಾ ಒಂಥರ ಮುಜುಗರ.
ಅದೆಲ್ಲ ಏನು ವೀಡಿಯೋ ಮಾಡೋಕ್ಕಾಗಲ್ಲ ಅಲ್ಲಿ ಹಾಸ್ಪಿಟ್ಲಲ್ಲಿ. ಸೊ ಅದಕ್ಕೋಸ್ಕರ ಬಿಡಲ್ಲ.
ಹಾಸ್ಪಿಟ್ಲಲ್ಲಿ ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಅನ್ಕೋತೀನಿ, ಬಿಡಲ್ಲ ಒಳಗಡೆ.
ಅದರಿಂದ ನಾವು ಡೆಲಿವರಿ ವ್ಲಾಗ್ನ ಮಾಡೋಕ್ಕಾಗಿಲ್ಲ. ಬಟ್ ಡೆಲಿವರಿ ಸ್ಟೋರಿ ಅಂತೂ ಹೇಳ್ಬೋದು. ಯಾಕಂದರೆ ತುಂಬ ಜನ ಕೇಳ್ತಿದ್ರಿ ಯಾವ ಪಾಪು ಆಗಿದೆ, ಯಾವ ಡೆಲಿವರಿ, ನಾರ್ಮಲ್ಲ, ಸಿ ಸೆಕ್ಷನ್ನ, ಯಾವಾಗ ಆಗಿದ್ದು, ಡೆಲಿವರಿ ಸ್ಟೋರಿ ಹೇಳಿ ಹಂಗೆ ಹಿಂಗೆ ಅಂತ ತುಂಬ ಜನ ಕಮೆಂಟ್ ಹಾಕಿದ್ರಿ. ಫಸ್ಟ್ ಆಫ್ ಆಲ್ ಎಷ್ಟೋ ಜನಕ್ಕೆ ಡೆಲಿವರಿ ಆಗಿದೆ ಅನ್ನೋದೇ ಗೊತ್ತಿಲ್ಲ, ಅದರಿಂದ ಹೇಳ್ತಾ ಇದ್ದೀನಿ. ನನಗೆ ಡೆಲಿವರಿ ಆಗಿದೆ ಕರೆಕ್ಟಿಗೆ ಇವತ್ತಿಗೆ ಡೆಲಿವರಿ ಆಗಿ ಒಂದು ವಾರ, ಇವತ್ತಿಗೆ ಕರೆಕ್ಟಾಗಿ ಒಂದು ವಾರ.
ಹೋದ ಗುರುವಾರ ಅಲ್ಲ?
ಹೋದ ಗುರುವಾರ ಡೆಲಿವರಿ ಆಗಿರೋದು. ವ್ಲಾಗ್ನ ಲ್ಯಾಗ್ ಮಾಡೋಕ್ಕೆ ಬೇಡ, ತುಂಬ ಜನ ಕಾಯ್ತಿದ್ರಿ ಇದು ಕ್ಯೂರಿಯಾಸಿಟಿಯಿಂದ ಹೇಳ್ಬಿಡ್ತೀವಿ. ಹೋದ ಗುರುವಾರ ನನಗೆ ನೈಟ್ 11:13ಕ್ಕೆ ಡೆಲಿವರಿ ಆಗಿರೋದು, ಗುರುವಾರ ನೈಟ್ ಆಗಿರೋದು. ಗುರುವಾರ ಬೆಳಿಗ್ಗೆಯಿಂದ ಬೆಳಿಗ್ಗೆ ಅಡ್ಮಿಟ್ ಆಗಿರೋದು, ಒಂದು 9:30 10 ಗಂಟೆಗೆ ಅಡ್ಮಿಟ್ ಆಗಿದ್ದು. ಆಮೇಲೆ ನೈಟ್ ಒಂದು 11:13ಕ್ಕೆ
10 ಗಂಟೆಗೆ ಇಲ್ಲಿ, ಅಲ್ಲಿ 8 ಗಂಟೆಗೆ ಹಾಸ್ಪಿಟ್ಲಿಗೆ ಬಿಟ್ಟಿದ್ದೆ ನಿಜ.
8 ಗಂಟೆಲಿ ಕರೆಕ್ಟಾಗಿ ಹಾಸ್ಪಿಟ್ಲ್ ಇದ್ವಿ, ಚೆಕಪ್ ಮಾಡ್ಸೋಣ ಅಂತ.
ಸುಮ್ಮನೆ ಹೋಗಿದ್ದು, ನೋಡೋಣ ಚೆಕ್ ಮಾಡ್ಸೋಣ ಏನಾರ ಇದ್ದಿ ಅಂತ ಹೋಗಿದ್ದು.
ಯಾಕಂತಂದರೆ ಬುಧವಾರ ನೈಟು ನನಗೆ ಹೊಟ್ಟೆ ನೋವು, ಇದು ಬ್ಯಾಕ್ ಪೇನ್ ಬಂದಿತ್ತು, ಅಂದರೆ ಸೊಂಟ ನೋವು ಬರ್ತಿತ್ತು. ಅಂದರೆ ಆ ಥರ ತೀರಾ ಸೊಂಟ ನೋವು ಇರಲಿಲ್ಲ, ಲೈಟ್ ಲೈಟಾಗಿ ಯಾಕೋ ಸೊಂಟ ನೋವು ಬರ್ತಿತ್ತು. ಆಮೇಲೆ ಡೆಲಿವರಿ ಡೇಟ್ ಬೇರೆ ಮಾರ್ಚ್ 6, ಅಂದರೆ ಗುರುವಾರನೇ ಕೊಟ್ಟಿದ್ರು ಡೆಲಿವರಿ ಡೇಟ್ನ. ಅದರಿಂದ ಒಂದ್ಸತಿ ಹೋಗೋಣ ಚೆಕಪ್ ಮಾಡಿಸ್ಕೊ ಬರೋಣ ಅಂತ ಅಂದ್ಕೊಂಡಿದ್ವಿ. ಬುಧವಾರ ನಾನು, ನಮ್ಮಮ್ಮ, ನಮ್ಮ ಅತ್ತೆ, ಆಮೇಲೆ ನಮ್ಮ ಅಂಬಿ ತಂಗಿ ಅವರೆಲ್ಲ ಹೋಗೋಣ ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಸ್ಕೊ ಬರೋಣ ಒಂದ್ಸತಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಬುಧವಾರನೇ ಹೋಗೋಕ್ಕಾಗಲಿಲ್ಲ ಅವತ್ತು. ಯಾಕಂತಂದರೆ ನಾನು ಬೆಳಿಗ್ಗೆ ಅಷ್ಟೊತ್ತಿಗೆ ಮತ್ತೆ ನಾರ್ಮಲ್ ಆದೆ, ನನಗೇನು ಡೆಲಿವರಿ ನೋವು ಬರಲಿಲ್ಲ. ಸೊ ಅದರಿಂದ ಸಿಂಟಮ್ಸ್ ಏನೂ ಇರಲಿಲ್ಲ ಡೆಲಿವರಿ ಆಗೋದು. ಸುಮ್ಮನೆ ಆದ್ವಿ ಬುಧವಾರ. ಆಮೇಲೆ ಗುರುವಾರ ಬೆಳಿಗ್ಗೆನೇ ಹೋಗೋಣ ಚೆಕಪ್ಗೆ, ಇವತ್ತು EDD date ಇದೆ, ಕೇಳೋಣ ಏನು ಹೇಳ್ತಾರೆ, ಇನ್ನೂ ಯಾವಾಗ ಡೆಲಿವರಿ ಆಗುತ್ತೆ ಅಂತ ಕೇಳ್ಕೊಂಬರೋಣ ಅಂತ ಹೋದ್ವಿ. ಅಲ್ಲಿ ಹೋಗಿ ಚೆಕಪ್ ಎಲ್ಲ ಮಾಡಿದಾಗ ಗೊತ್ತಾಯಿತು ಇವತ್ತಾಗುತ್ತೆ ಡೆಲಿವರಿ, ಸೊ ಅಡ್ಮಿಟ್ ಮಾಡಿ ಅಂತ ಅಂದರು ಅಲ್ಲಿ ಡಾಕ್ಟರ್ಸು. ಸೊ ಅಲ್ಲಿ ಅಡ್ಮಿಟ್ ಆದೆ. ಬೆಳಿಗ್ಗೆ ಅಡ್ಮಿಟ್ ಆಗಿತ್ತು. ತುಂಬ ಜನ ಯಾವ ಡೆಲಿವರಿ ಅಂತ ಕೇಳ್ತಿದ್ರಿ, ನಾರ್ಮಲ್ ಡೆಲಿವರಿ ಆಗಿದೆ. ಎಸ್, ಕೊನೆಗೂ ನಾರ್ಮಲ್ ಡೆಲಿವರಿನೇ ತಡ್ಕೊಂಡು ನಾರ್ಮಲ್.
ಒಬ್ಬೊಬ್ಬರು ಅಲ್ಲಿ ಎಷ್ಟು ಕಷ್ಟ ಅನ್ಭವಿಸ್ತಾರಪ್ಪ.
ಎಷ್ಟು ಕಿರಿಸ್ತಿದ್ರು ಅಪ್ಪ,
3-4 ದಿನ ಆದರೂ ಅವ್ರಿಗೆ ಡೆಲಿವರಿ ಆಗಿರಲಿಲ್ಲ ಪಾಪ.
ಡೆಲಿವರಿ ಆಗಿರಲಿಲ್ಲ.
ಓಡಾಡ್ತಾ ಅಲ್ಲಿ ನೋಡಿದ ಕಷ್ಟ ನಾನು ಎಲ್ಲೂ ನೋಡಿಲ್ಲ. ಆ ಸರೌಂಡಲ್ಲಿ ಎಲ್ಲ ಒಂಥರ ಚೆನ್ನಾಗಿತ್ತಪ್ಪ. ಇವಾಗಲೂ ಅಲ್ಲಿ ಇರಬೇಕು ಅನಿಸ್ತೈತೆ, ಆ ಥರ ಚೆನ್ನಾಗಿತ್ತು. ಒಬ್ಬೊಬ್ಬ
ಒಂದು ವಾರ ಅನುಭವಿಸ್ಬಿಟ್ಟಿದ್ದೀನಿ ನಾನು ಹಾಸ್ಪಿಟ್ಲಲ್ಲಿ, ಇರೋಕ್ಕಾಗಲ್ಲ.
ಇವಳು ಹಾಸ್ಪಿಟ್ಲ್ ಅನ್ಭವಿಸೋ, ನಾವು ಆಚೆ ಕಡೆ ಆ ಚಳಿ ನಾವು ಅನುಭವಿಸಿರೋದು. ಅಯ್ಯೋ, ಆದರೂ ಚೆನ್ನಾಗಿತ್ತು.
ಆಮೇಲೆ ಸ್ಟಾರ್ಟ್ ಆಯಿತು ನನಗೆ, ಯಾವಾಗ ಅಡ್ಮಿಟ್ ಮಾಡಿಕೊಂಡ್ರು ನೋಡಿ ಹೊಟ್ಟೆ ನೋವು ಅವಾಗಲೇ ಸ್ಟಾರ್ಟ್ ಆಯ್ತು. ಯಾಕಂತಂದ್ರೆ ಅವ್ರು ಹೇಳಿದ್ರು ಡೆಲಿವರಿ ಆಗುತ್ತೆ ಇವತ್ತು ಅಂತ ಹೇಳ್ಬಿಟ್ಟು. ಆ ದೇವ್ರ ದಯನೇ ಏನೋ ಗೊತ್ತಿಲ್ಲ, ನಾವು ನೋವು ಬರ್ದಲ್ಲೇ ಆರಾಮಾಗಿ ಹಾಸ್ಪಿಟ್ಲ್ ಹೋಗಿ ತಲುಪಿದ್ಮೇಲೆ ನನಗೆ ನೋವು ಸ್ಟಾರ್ಟ್ ಆಯಿತು. ಆಮೇಲೆ ನೀರು ಲೀಕ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆ ಥರ ಪೇನ್ಸ್ ಎಲ್ಲ ಸ್ಟಾರ್ಟ್ ಆದಮೇಲೆ ನನಗೆ ತುಂಬಾ ಕಷ್ಟ ಆಯಿತು ಡೆಲಿವರಿ ಆಗೋ ಅಷ್ಟೊತ್ತಲ್ಲಿ. ಹೆಂಗಾಗ್ಬಿಟ್ಟಿದೆ ಅಂತಂದರೆ ಫುಲ್ಲು ಸಖತ್ತು ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ. ಎಸ್.
ಆದರೂ ತಡ್ಕೊಂಡವಳಲ್ಲ, ಗ್ರೇಟ್ ಅಲ್ವಾ? ಯಾಕಂದರೆ ಇಷ್ಟು ದಪ್ಪ ಇರೋರು ಎಲ್ಲ ಸಿಜರಿಂಗ್ ಮಾಡಿದವ್ರೆ, ಇವಳು ಇಷ್ಟೇ ಅವಳೆ, ಆದರೂ ನಾರ್ಮಲ್ ಡೆಲಿವರಿ ಅಂದರೆ ಯಾರು ಅಂತಾರೆ ಹೇಳ್ರಿ.
ನಾನು ಹೇಳಿದ್ದೆ ಗೈಸ್, ಎಲ್ಲ ವ್ಲಾಗ್ ಹೋದ ವ್ಲಾಗಲ್ಲೇ ನಾನು ಹೇಳಿದ್ದೆ ನಿಮಗೆ. ಸೊ ಎಲ್ಲದಕ್ಕೂ ರೆಡಿ ಇದ್ದೀನಿ ನಾನು. ಒಂದು ಜೀವ ಕೊಡಬೇಕಂತಂದರೆ ಜೀವ ಬಿಡೋಕ್ಕೂ ರೆಡಿ ಇರಬೇಕು ಅಂತ ನಾನು ಒಂದು ವ್ಲಾಗಲ್ಲಿ ಹೇಳಿದ್ದೆ. ಎಸ್, ಕೊನೆಗೂ ಅದು ಪ್ರೂವ್ ಆಗಿದೆ. ಗುರುವಾರ ನೈಟು ಕರೆಕ್ಟಾಗಿ 11:13ಕ್ಕೆ ಪಾಪು ಬಂತು. ಸೊ ಯಾವ ಪಾಪು ಏನು ಎತ್ತ ಅಂತ ಇನ್ನೂ ನಾನು ಹೇಳ್ತೀನಿ ಮುಂದಕ್ಕೆ. ಇದು ನನ್ನ ಡೆಲಿವರಿ ಸ್ಟೋರಿ. ಬೆಳಿಗ್ಗೆಯಿಂದ ಸಂಜೆವರೆಗೂ ಪೇನ್ ತಿಂದು ಆಮೇಲೆ ನೈಟು ಪಾಪು ಹುಡ್ತು ಗುರುವಾರ ನೈಟು. ಅದಾದಮೇಲೆ ಹಾಸ್ಪಿಟ್ಲಲ್ಲೇ ಇದ್ವಿ. ಒಂದೆಷ್ಟು ದಿವಸ ಇದ್ವಿ, 6 ದಿವಸ ಕರೆಕ್ಟಾಗಿ, 6 ದಿವಸ, 5, 6 ದಿವಸ ಕರೆಕ್ಟಾಗಿದ್ದು 6 ದಿವಸ ಸಂಜೆ ಬಂದ್ವಿ ಮನೆಗೆ.
6 ದಿವಸ ಕರೆಕ್ಟಾಗಿ ನಾವು ಅದಕ್ಕೂ ಒದ್ದಾಡ್ಬಿಟ್ಟಿವಿ ಅಲ್ವಾ?
ಅಪ್ಪ 6 ದಿವಸ ಇದ್ದು ಹೆಂಗಾಗ್ಬಿಟ್ಟಿತ್ತು ಅಂತಂದರೆ ಹಾಸ್ಪಿಟ್ಲಲ್ಲಿ, ಅಪ್ಪ ದೇವ್ರೆ. ಆಮೇಲೆ ನಮ್ಮಮ್ಮ ನಮ್ಮತ್ತೆ ಅವರು ಇವರು ಎಲ್ಲ ಬಂದಿದ್ರು ಹಾಸ್ಪಿಟ್ಲ್ ಹತ್ರ. ಅಲ್ಲಿಂದ ಡಿಸ್ಚಾರ್ಜ್ ಮಾಡಿಕೊಂಡು ಇವಾಗ ಮನೆಗೆ ಬಂದಿದ್ದೀವಿ ನಾವು. ಮನೇಲೇ ಎಲ್ಲರೂ ಇದ್ದಾರೆ, ನಾವು ಮಾತ್ರ ಸಪ್ರೇಟಾಗಿ ರೂಮಲ್ಲಿ ಕೂತ್ಕೊಂಡು ಬ್ಲಾಗ್ ಮಾಡ್ತಾಯಿದ್ದೀವಿ.
ವಿಡಿಯೋ ಮಾಡ್ತಾಯಿದ್ದೀವಿ, ಎಲ್ಲ ಆಚೆ ಅವರೇ. ಅದಕ್ಕೆ
ಫುಲ್ಲು ನಂದು ಗೆಟಪ್ ಚೇಂಜ್ ಆಗಿದೆ ಗೈಸ್. ಸೊ ಅದರಿಂದ ಫುಲ್ ಅಜೀಪಾಗಿ ಕಾಣ್ತಿದ್ದೆ, ಅದರಿಂದ ಬಟ್ಟೆ ಎಲ್ಲ ತೆಗೆದು ಬಿಟ್ಟಿದ್ದೆ. ಅದೇನೋ ಕಟ್ತಾರೆ,
ಅದೆಲ್ಲ ಏನಿಲ್ಲ, ಮಾಮೂಲಿ ಹೆಂಗಿದ್ರೆ ಹಂಗಿರ್ಲಿ.
ಹಂಗೆ ಇದ್ದೀನಿ ಫುಲ್ಲು ಸಾಕ್ಸು ಗೀಕ್ಸ್ ಎಲ್ಲ.
ಆಮೇಲೆ ಕಟ್ಕೋತೇವೆ, ವಿಡಿಯೋ ಎಲ್ಲ ಮುಗಿದಾದ್ಮೇಲೆ ಆಮೇಲೆ ಕಟ್ಕೊಂತೈತಾನೆ. ಮತ್ತೆ
ಹಾಂ, ಮತ್ತೆ ಅದೇನೋ ಒಂದು 3-4 ಬಟ್ಟೆ ಹಾಕಿ ಕಟ್ಟಿ ಇಟ್ಟಿರ್ತಾರೆ, ಅದರಿಂದ ಅಜ್ಜಿಪ ಕಾಣ್ತಿದೆ. ಅದಕ್ಕೆ ಇರಲಿ ವೀಡಿಯೋ ಮಾಡೋವರೆಗೂ ಅಂತೇಳಿ ಬಿಚ್ಚಿಟ್ಟಿದ್ದೀನಿ ತಲೆ ಕಟ್ಟಿರೋದನ್ನ. ಆಮೇಲೆ ಅದಕ್ಕೂ ಬೈಬಿಟ್ರಿ ಆಯ್ತಾ, ನಮ್ಮ ಕಡೆ ಬಿಡಲ್ಲ, ನೀವು ಹೇಳಿದ್ರು ನೀವು ಹೇಳಿಲ್ಲ ಅಂದರು.
ಯಾರ ಕಡೆನೂ ಬಿಡಲ್ಲ ಅದನ್ನ ಆ ಥರ.
ಬಾಣ್ತನ ಮಾಡೇ ಮಾಡ್ತಾರೆ, ಅದರಿಂದ ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಅಷ್ಟೇ. ಇಷ್ಟೇ ಗೈಸ್ ಡೆಲಿವರಿ ಸ್ಟೋರಿ ನಂದು. ಏನಿಲ್ಲ, ಆರಾಮಾಗಿ ಹೋದ್ವಿ ಹಾಸ್ಪಿಟ್ಲಿಗೆ. ನೋವು ಅನುಭವಿಸಿದ್ದೀನಿ. ಆ ನೋವು ಹೆಂಗಿರುತ್ತೆ ಅಂತ ನಿಮಗೆ ಗೊತ್ತು, ಡೆಲಿವರಿ ಆಗಿರೋರಿಗೆ ಮಾತ್ರ ಗೊತ್ತಿರುತ್ತೆ, ಅದು ಹೇಳೋದೇ ಬೇಡ. ಅಂಬಿ ಅಂತೂ ಫುಲ್ಲು ಟೆನ್ಷನ್ ಆಗ್ಬಿಟ್ಟಿದ್ದ ಆಚೆಗಡೆ, ಏನು ಬೇಡ ನನಗೆ
ಅದು ಎಲ್ಲರಿಗೂ ಆಗುತ್ತೆ ಅದು.
ಆರಾಮಾಗಿದ್ದೆ ನಾನು, ಇದೇನಿದು ಅಂತ ಫುಲ್ಲು ಅವ್ನು ಟೆನ್ಷನ್ ಆಗಿಬಿಟ್ಟು ಫುಲ್ ಭಯ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅವನಿಗೆ. ಒಳಗಡೆ ಇದು ಅಂದರೆ ಜೆಂಟ್ಸ್ನ ಅಲೋ ಮಾಡಲ್ವಲ್ಲ, ಒಬ್ಬರೇ ಒಬ್ರು ಇರಬೇಕು. ಸೊ ನನ್ನ ಹತ್ರ ಅಂದರೆ ಅಟೆಂಡರ್ ಆಗಿ ಒಬ್ಬರೇ ಒಬ್ರು ಇರಬೇಕು. ಅದು ನಮ್ಮಮ್ಮ ಮಾತ್ರ ಇದ್ದರು, ಬೇರೆ ಯಾರನ್ನೂ ಸಹ ಅವ್ರು ಒಳಗಡೆ ಬಿಡ್ತಿರ್ಲಿಲ್ಲ. ಅದೇನಾಗಿರುತ್ತೆ ಒಳಗಡೆ ಅಂತ
ಬರೀ ಲೇಡೀಸ್ ಮಾತ್ರ ಬರ್ತಾರೆ.
ಇವನಿಗೆ ತುಂಬ ಕ್ಯೂರಿಯಾಸಿಟಿ, ಆ ಕಡೆ ಏನಾಯಿತೋ ಏನೋ, ಫೋನ್ ಬಂದಿಲ್ಲ, ಬೆಳಿಗ್ಗೆ ಅಡ್ಮಿಟ್ ಆಗಿರೋದು ನೈಟ್ ಆಗಿದೆ, ತುಂಬಾ ಭಯ ಪಡ್ಕೊಂಡಿದ್ದ. ನಾನು ಅಂದ್ಕೊಂಡಿರಲಿಲ್ಲ ಅಡ್ಮಿಟ್ ಆಗಿದ್ದ ದಿವಸನೇ ಡೆಲಿವರಿ ಆಗುತ್ತೆ ಅಂತ. ಅಪ್ಪ ಬಟ್ ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು.
ಅದು ಏನೋ ಮಾಡಿದ್ಯಾ?
ಎಸ್ ಗೈಸ್, ನಾನು ನೋಡೋಕೆ ಮಾತ್ರ ಹೆಂಗಿದ್ದೀನಿ.
ಇಲ್ಲಾಂದ್ರೆ ಬಿಲ್ಡಿಂಗ್ ಎತ್ತರ ಅವರು.
ವ್ಲಾಗ್ ಮಾಡೋಕೆ ಜಾಸ್ತಿ ಬಿಡಲ್ಲ, ಯಾಕಂತ ಅಂದರೆ ಬೈತಾ ಇರ್ತಾರೆ ಮನೇಲಿ. ಇನ್ಮೇಲೆ ಅವಾಗಿನ ಥರ ಇರೋಕ್ಕಾಗಲ್ಲ, ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲ್ಲ, ವೀಡಿಯೋಸ್ ಮಾಡೋಕ್ಕಾಗಲ್ಲ, ಮಗು ಇರುತ್ತೆ. ಸೊ ಎಸ್ ಗೈಸ್, ಅಷ್ಟೇ ಇವತ್ತಿನ ವ್ಲಾಗು. ಹೇಳಬೇಕಿತ್ತು, ಬೈತಿದ್ರಿ, ತುಂಬ ಜನ ಬೈತಿದ್ರಿ, ಹಂಗೆ ಹಿಂಗೆ ಹೇಳೋಕ್ಕೂ ಕಷ್ಟ ನಿಮಗೆ, ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ.
ಹೇಳಿದ್ವಿ, ಬಟ್ ಬೇರೆಯವರೆಲ್ಲ ಹೇಳುತ್ತವ್ರೆ ಅದು ಇದು ಅಂತ ಹೇಳಿ ನಾನು ಕಮೆಂಟಲ್ಲಿ ನೋಡ್ತಾ ಇದ್ದೀನಿ. ಒಮ್ಮಲ್ಲಿ ಇದು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ವಲ್ಲ ಅದು ಅದು ಹ್ಞೂ
ಒಂದು ಫೋಟೋಗೆ ಫೇಕ್ ಐಡಿಸಿಂದಾನೇ ಡಿಸೈಡ್ ಮಾಡ್ಕೊಬಿಟ್ಟವ್ರೆ ಗೈಸ್, ನಮ್ಗೆ ಯಾವ ಪಾಪು ಆಗೈತೆ, ಯಾವಾಗ ಆಗೈತೆ ಅಂತ ಅವರೇ ಅವ್ರವ್ರಿಗೆ ಸಿಕ್ತಂಗೆ ಹೇಳ್ಕೊಬಿಟ್ಟವ್ರೆ.
ಇನ್ನು ನಾವೇ ಏನು ಹೇಳೇ ಇಲ್ಲ. ನಾವು ಹೇಗೆ ನಾವು ಬಾಯಿ ಬಿಡೋಗಂಟ ಅದು ಯಾರಿಗೂ ಗೊತ್ತೇ ಇಲ್ಲ ಏನಾಗಿದೆ ಅಂತ.
ನಾನೇ ಫುಲ್ ಶಾಕ್ ಆಗಿಬಿಟ್ಟೆ. ಒಂದು ಫೋಟೋ ಇಟ್ಕೊಂಡು ಏನಪ್ಪ ಇವ್ರಿಗೆ ಗೊತ್ತಿರೋ ಥರ, ಸಾರಿ ಗೈಸ್ ನಾವು ಯಾರಿಗೂ ರಿಪ್ಲೈ ಮಾಡೋಕ್ಕಾಗಲ್ಲ, ಇಂಥ ಪಾಪ ಆಗಿದೆ, ಹಿಂಗೆ ಹಿಂಗಾಗಿದೆ ಅಂತೆಲ್ಲ ಬರ್ದು ಹಾಕಿದ್ದಾರೆ. ನಾನೇ ಫುಲ್ ಶಾಕ್ ಆಗಿದೆ, ಅಯ್ಯೋ ದೇವ್ರೆ, ನಾವೇ ಡೆಲಿವರಿ ಆಗಿರೋದು ಒಂದು ಪೋಸ್ಟ್ ಬಿಟ್ಟಿಲ್ಲ ನಮ್ಮ ಅಕೌಂಟಲ್ಲಿ, ಇವ್ರು ನೋಡಿದ್ರೆ ಒಂದು ಫೋಟೋಗೇನೆ ಏನೇನೋ ಬರ್ದು ಹಾಕ್ಬಿಟ್ಟಿದ್ದಾರೆ ಅಂತ.
ಆ ಸ್ಟೇಟಸ್ ಹಾಕಿರೋದು ತಗೊಂಡು ಹಾಕಿರೋದು. ದಯವಿಟ್ಟು ಹಂಗೆ ಹಾಕ್ಬೇಡ್ರಿ, ಯಾಕಂದರೆ ನಾವು ಏನಂತ ಅವ್ರು ಏನಂತ ತಿಳ್ಕೊತಾರೆ.
ಸುಮ್ಮನೆ ರಾಂಗ್ ಇನ್ಫಾರ್ಮೇಶನ್ ಕೊಡಬೇಡಿ ಜನಗಳಿಗೆ. ಅವ್ರ ಎದುರುಗಡೆ ಬಂದಾಗ ಅವ್ರು ತಪ್ಪು ತಿಳ್ಕೊಂತಾರೆ ನಮ್ಮ ಬಗ್ಗೆ, ಏನಪ್ಪ ಇವ್ರು ಸುಳ್ಳು ಹೇಳ್ತಿದಾರೇನೋ ಅಂತ.
ಅದಕ್ಕೆ
ದಯವಿಟ್ಟು ನಾವಾಗ ನಾವೇ ರಿವೀಲ್ ಮಾಡೋವರೆಗೂ ನೀವಾಗ ನೀವೇ ಏನೂ ರಿವೀಲ್ ಮಾಡೋಕೆ ಹೋಗ್ಬೇಡಿ. ನಿಮಗೆ ಸಿಕ್ಕಿದ್ನ ರಿವೀಲ್ ಮಾಡಬೇಡಿ. ಒಂದು ಫೋಟೋ ಇಟ್ಕೊಂಡು ಸ್ಟೋರಿಗೆ ಹಾಕಿರೋದನ್ನ ಎತ್ಕೊಬಿಟ್ಟು ಸುಮ್ಮನೆ ನಿಮ್ಗೆ ಸಿಕ್ಕಿದಂಗೆ ಟೈಟಲ್ ಕೊಟ್ಟು ಅಥವಾ ಕಮೆಂಟ್ ಪಿನ್ ಮಾಡಿ ಬಿಡಬೇಡಿ ಯಾರು ಕೂಡ.
ಸುಮ್ಮನೆ ಬಿಡ್ಬೇಕನ್ನಿಸ್ತಾ ಮಾಮೂಲಿ ಹಂಗೆ ಬಿಡಿ. ಯಾಕಂದರೆ
ನಾರ್ಮಲಾಗಿ ಪೋಸ್ಟ್ ಏನೋ ಫ್ಯಾನ್ ಪೇಜ್ ಅಂತ ಹೇಳ್ಬಿಟ್ಟು ಏನೋ ಪೋಸ್ಟ್ ತೊಗೊಂಡ್ಬಿಟ್ರೆ ಓಕೆ. ನಿಮಗೆ ನೀವೇ ಬರ್ದುಬಿಟ್ಟು ಯಾವಾಗ ಆಗಿದೆ ಡೆಲಿವರಿ, ಏನು ಯಾವ ಪಾಪ ಆಗಿದೆ, ಏನು ಎತ್ತ ಅಂತ ನಿಮಗೆ ನೀವೇ ಬರ್ದುಕೊಬಿಟ್ರೆ ನಾವೇಂತಕ್ಕೆ ಸುಮ್ಮನೆ ರಾಂಗ್ ಇನ್ಫಾರ್ಮೇಷನ್ ಕೊಡಬೇಡಿ ಯಾರು ಕೂಡ.
ಅಲ್ಲ,
ಎಸ್, ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಆಫ್ ಆಲ್.
ವೀಡಿಯೋ ಬೇಕಾದ್ರೆ ಪೋಸ್ಟ್ ಮಾಡ್ತೀವಿ, ಅದನ್ನ ಬೇಕಾದ್ರೆ ನೀವು ಹಾಕೊಂಡ್ರೆ ಬೇಡ ಅಂದಿಲ್ಲ.
ಹೇಳ್ಬೇಕಂತಂದ್ರೆ ಗೈಸ್, ನಮ್ಮ ಸ್ಟೋರಿ ಯಾರ್ಯಾರಿಗೆ ನೋಡ್ತಾರೋ ಅವ್ರಿಗೆ ಮಾತ್ರ ಗೊತ್ತಿತ್ತು ಡೆಲಿವರಿ ಆಗಿದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು, ಬೇರೆ ಯಾರಿಗೂ ಗೊತ್ತಿಲ್ಲ. ಆ್ಯಕ್ಚುಲಿ ಯೂಟ್ಯೂಬಲ್ಲಂತೂ ಗೊತ್ತೇ ಇಲ್ಲ ಅನ್ಸುತ್ತೆ ಮೇ ಬಿ.
ನಾವೆಲ್ಲೂ
ಎಲ್ಲೋ ಶಾರ್ಟ್ಸ್ ವೀಡಿಯೋಸ್ಗೆ ತುಂಬ ಜನ ಕಮೆಂಟ್ ಹಾಕಿರೋದು ಯೂಟ್ಯೂಬಲ್ಲಿ, ಯಾವ ಪಾಪು ಆಗಿದೆ ಹೇಳಿ ಹೇಳಿ, ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಹಾಕಿರೋದು. ಬಟ್ ಇನ್ಸ್ಟಾಗ್ರಾಮಲ್ಲಿ ಏನಾಗಿದೆ ಅಂತಂದರೆ, ಇನ್ಸ್ಟಾಗ್ರಾಮಲ್ಲೇ ಜಾಸ್ತಿ ಅಂದರೆ ನಿಮಗೆ ನೀವೇ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಆ ರೀತಿ ದಯವಿಟ್ಟು ಪೋಸ್ಟ್ ಹಾಕಬೇಡಿ. ನಾವು ಹೇಳ್ತೀವಿ. ಸೊ ಯೂಟ್ಯೂಬ್ ಚೆಕ್ ಮಾಡ್ತಾಯಿರಿ, ನಾನೇ ಹೇಳ್ತೀನಿ ಯಾವ ಪಾಪು ಏನು ಎತ್ತ ಅಂತ ನಾವು ಹೇಳ್ತೀವಿ. ಸೊ ನಿಮಗೆ ನೀವೇ ಸುಮ್ಮನೆ ಹಾಕೋಬೇಡಿ ಅಷ್ಟೇ.
ಹೇಳೋಣ.
ಡೆಲಿವರಿ ಆಗಿದೆ ಅಂತ ನಿಜ ಹೇಳ್ತೀನಿ, ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಗೈಸ್, ಡೆಲಿವರಿ ಯಾವಾಗ ಆಗಿದೆ ಏನು ಎತ್ತ ಅಂತಾನೆ ಗೊತ್ತಿಲ್ಲ.
ನಾವು ಏನೋ ಒಂದು ಇದು ಸುಳಿವೇ ಕೊಟ್ಟಿಲ್ಲ. ಯಾಕಂದ್ರೆ ನಾವು ಮೊನ್ನೆ ಅದೇ ಫೋಟೋ ಹಾಕಿದ್ನಲ್ಲ, ಅವಾಗಲೇ ಗೊತ್ತಾಗಿದ್ದೀವಿ ಡೆಲಿವರಿ ಆಗಿದೆ ಅಂತ. ಇನ್ನು ಯಾರಿಗೂ ಗೊತ್ತಿರಲಿಲ್ಲ. ನಾನು ಹಾಕ್ಬೇಡ ಅಂದು ನಾನು ಹಾಕಿದೆ, ಯಾಕಂದ್ರೆ ಜನಕ್ಕೆ ಗೊತ್ತಾಗಲಿ ಯಾಕೆ ಇಷ್ಟು ದಿನ ಗಂಟ ಇವ್ರು ಯಾಕೆ ಇದರಲ್ಲಿ ಇಲ್ಲ ಅಂತ ಗೊತ್ತಾಗಲಿ ಅಂತ ನಾನು ಅದಕ್ಕೆ
ಆಕ್ಟಿವ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಬಂದು ಕಮೆಂಟಲ್ಲೂ ಕೂಡ ಬೈತಾ ಇದ್ರಿ, ಯಾಕೆ ವೀಡಿಯೋಸ್ ಮಾಡ್ತಲ್ಲ, ಯಾವ ಪಾಪು ಅಂತ ಹೇಳ್ತಲ್ಲ, ಬರೀ ಒಂದು ಫೋಟೋಯಿಂದ ನೀವು ಇಷ್ಟೆಲ್ಲ ಮಾಡ್ತಿದ್ದೀರಾ ಹಂಗೆ ಹಿಂಗೆ ಅಂತ ಹೇಳಕ್ಕೆ ನಮಗೆ ಟೈಮ್ ಇಲ್ಲ ಗೈಸ್. ಯಾಕಂದ್ರೆ ನಾವು ಹಾಸ್ಪಿಟ್ಲಲ್ಲಿ ಇರ್ತೀವಿ, ನಮ್ಮ ಕಷ್ಟ ನಮಗೆ ಗೊತ್ತಿರುತ್ತೆ. 6 ದಿವಸ
ಹಾಸ್ಪಿಟ್ಲಲ್ಲಿ ಅಲ್ಲಿ ಏನು ವೀಡಿಯೋನೂ ಮಾಡೋಕ್ಕಾಗಲ್ಲ. ಒಂದು ವೀಡಿಯೋ ಪೋಸ್ಟ್ ಮಾಡೋಣ ಅಂದರೆ
ಫಸ್ಟ್ ಆಫ್ ಆಲ್ ನನಗೆ ಡೆಲಿವರಿ ಆಗಿ ಫಸ್ಟ್ 3 ದಿವಸ ನನಗೆ ಎದ್ದೇಳಕ್ಕೆ ಆಗಲ್ಲ ಪ್ರಾಪರಾಗಿ. ಸೊ ತುಂಬಾ ಕಷ್ಟ ಇರುತ್ತೆ. ಅದರಲ್ಲಿ ನಾನು ವೀಡಿಯೋ ಮಾಡಿಕೊಂಡು ಎಲ್ಲನೂ ಹೇಳ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ. ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬ ಜನ ಹೇಳ್ರಿ ಹೇಳ್ರಿ ಹಂಗೆ ಹಿಂಗೆ ಅಂತೆಲ್ಲ ಹಾಕ್ತಿದ್ರಿ. ಸೊ ಸ್ಟೋರಿ ನೋಡಿರೋರಿಗೆ ಮಾತ್ರ ಗೊತ್ತಿರುತ್ತೆ ಡೆಲಿವರಿ ಆಗಿದೆ ಅಂತ. ಅದು ಬಿಟ್ಟರೆ ಆ ಫೋಟೋ ರಿವೀಲ್ ಮಾಡಿರೋದ್ರಿಂದ ಬೇರೆ ಫ್ಯಾನ್ ಪೇಜವರು ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತಿರುತ್ತೆ ಡೆಲಿವರಿ ಆಗಿದೆ ಅಂತ ಹೇಳ್ಬಿಟ್ಟು. Because ನಮ್ಮ ಅಕೌಂಟಲ್ಲಿ ನಾವು ಯಾವುದೂ ವೀಡಿಯೋಸ್ ಆಗಲಿ ಏನೂ ಪೋಸ್ಟೇ ಮಾಡಿಲ್ಲ, ಗೊತ್ತಿರೋಕ್ಕೆ ಚಾನ್ಸೇ ಇಲ್ಲ. Because main reach ಇರೋದು ನಮ್ಮ ಅಕೌಂಟು. ಸೊ ಅದರಿಂದ ಗೊತ್ತಿರೋಕ್ಕೆ ಸಾಧ್ಯ ಇಲ್ಲ ತುಂಬ ಜನಕ್ಕೆ. ಎಸ್, ಡೆಲಿವರಿ ಆಗಿದೆ, ನಾನು ಆಲ್ರೆಡಿ ಸ್ವಲ್ಪ ಸ್ಟೋರಿನ ಹೇಳಿದ್ದೀನಿ. ಎಸ್, ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ. ಇಷ್ಟೇ ಇವತ್ತಿನ ವ್ಲಾಗು. ಯಾವ ಪಾಪು ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ
ಇವಾಗ ಹೇಳೋದು ಬೇಡ ಅಂತ ಅಲ್ಲ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ಬಟ್
ಎಸ್, ಅಷ್ಟೇ. ನಾವಾಗ ನಾವೇ ರಿವೀಲ್ ಮಾಡ್ತೀವಿ ಯಾವ ಮಗು ಅಂತ. ನಾನು ನಾಳೆ ವ್ಲಾಗಲ್ಲಿ ಹೇಳ್ತೀನಿ. ವ್ಲಾಗ್ನ ಜಾಸ್ತಿ ಏನು ಲೇಟಾಗಿ ಬಿಡಲ್ಲ, ಹೇಳ್ತೀನಿ. ಸೊ ಇದು ಡೆಲಿವರಿ ಸ್ಟೋರಿ ಆಗಿದೆಯಲ್ವ ಅಂತ ಕೇಳ್ತಿದ್ರಿ ತುಂಬ ಜನ. ಎಸ್, ನನಗೆ ಜಾಸ್ತಿ
ನಾವೇನು ಇದ್ರ ಬಗ್ಗೆ ಹೇಳಬೇಕು ಅಂತ ಬಂದಿದ್ದು, ಮಗು ಬಗ್ಗೆ ಅಲ್ಲ. ಮಗು ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳೋಣ ಅಂತ.
ನನ್ನ ಬಗ್ಗೆ ನಾನು ಇವಾಗ ಹೇಳ್ಕೊಂಡಿದ್ದೀನಿ. ನೆಕ್ಸ್ಟ್ ಮಗು ಬಗ್ಗೆ ಹೇಳೋದು ತುಂಬಾ ಇದೆ. ಎಸ್, ಯಾರೆಲ್ಲ ತಾಯ್ದಿರಿದ್ದೀರಾ ನಿಜವಾಗ್ಲೂ ಹ್ಯಾಂಡ್ಸ್ ಆಫ್. Because ಆ ನೋವು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ ಏನು ಕಷ್ಟ ಅಂತ ಹೇಳ್ಬಿಟ್ಟು. ಒಂದು ಮಗುಗೆ ಜನ್ಮ ಕೊಡೋದೇನು ಅಷ್ಟು ಈಸಿ ಅಲ್ಲ, ಈಸಿ ಅಲ್ವೇ ಅಲ್ಲ, ಸಾಧ್ಯನೂ ಇಲ್ಲ ಅದು. ಅಷ್ಟು ನೋವು, ಅಷ್ಟು ಕಿರ್ಚಾಟ. ಹೆಂಗೆ ಕಿರ್ಚಿದ್ದೀನಿ ಅಂತಂದರೆ ನಾನು ಜೋರು ಜೋರಾಗೆಲ್ಲ ಕಿರ್ಚಾಡಿ ಕೊನೆಗೆ ದೇವ್ರ ಮೇಲೆ ಭಾರ ಹಾಕಿ ಮಗು ಬಂದಿರೋದು. ಸುಮ್ಮನೆ ಅಲ್ಲ, ಕಷ್ಟ. ಈ ಸಿಸರಿಂಗ್ ಮಾಡಿಸ್ಕೊಂಡಿರೋರ್ದು ಅಷ್ಟು ತಮಾಷೆ ಅಲ್ಲ. ಯಾಕಂದರೆ ನಾನು ಅಕ್ಕಪಕ್ಕದಲ್ಲೇ ನೋಡ್ಬಿಟ್ಟಿದ್ದೀನಿ ಸಿಸರಿಂಗ್ ಮಾಡಿಸ್ಕೊಂಡವ್ರದ್ದು ಪರಿಸ್ಥಿತಿನ. ನಾರ್ಮಲ್ ಡೆಲಿವರಿ ಆದರೆ ಅಟ್ಲೀಸ್ಟ್ ಅವತ್ತು ದಿವಸ ನಾರ್ಮಲ್ ಡೆಲಿವರಿ ಇರೋರು, ಆ ಸಿಸರಿಂಗ್ ಇರೋರು ಏನು ಅನುಭವಿಸ್ತಿರೋ ನೋವು ಅದನ್ನ ಒಂದೇ ದಿವಸದಲ್ಲಿ ಅನುಭವಿಸ್ತಾರೆ. ಬಟ್ ಸಿಸರಿಂಗ್ ಮಾಡಿಸ್ಕೊಂಡವರು ಡೆಲಿವರಿ ಟೈಮಲ್ಲಿ ಅನುಭವಿಸಲ್ಲ, ಅದಾದಮೇಲೆ ತುಂಬಾ ಅನುಭವಿಸ್ತಾರೆ. ಸೊ ಎರಡು ಡೆಲಿವರಿನೂ ಈಸಿ ಅಲ್ಲ, ಎರಡು ಡೆಲಿವರಿನೂ ಕಷ್ಟನೇ, ತುಂಬಾ ಕಷ್ಟ. ಎಸ್, ಅಷ್ಟೇ ಗೈಸ್. ಎಲ್ಲ ತಾಯಿದಿರ್ಗೂ ಹೇಳ ನೋವು ಅನುಭವಿಸಿದಾಗಲೇ ಗೊತ್ತಾಗುತ್ತಂತೆ. ಎಸ್, ಅಷ್ಟೇ. ನಾರ್ಮಲ್ ಡೆಲಿವರಿ ಆಗಿದೆ, ಯಾವ ಡೆಲಿವರಿ ಅಂತ ಮತ್ತೆ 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 ಕೇಳಬೇಡಿ, ಬೈಬೇಡಿ.
ಹೇಳಲ್ಲ ಇವಾಗ, ಯಾಕಂದ್ರೆ ವಿಡಿಯೋ ಮಾಡಿದ್ವಲ್ಲ,
ಓಕೆ, ಬೈಬೇಡಿ ಆಮೇಲೆ, ಹೇಳಲ್ಲ ಏನು ಹೇಳಲ್ಲ ಹೇಳಲ್ಲ ಅಂತ ಹೇಳ್ಬಿಟ್ಟು ನಾರ್ಮಲ್ ಆಗಿ.
ಹೇಳ್ತೀವಿ, ಸ್ವಲ್ಪ ನಮಗೂ ಸ್ವಲ್ಪ ಟೈಮ್ ಕೊಡ್ರಿ ಇವಾಗ.
ಆಮೇಲೆ ಇದಕ್ಕೂ ಬೈಬೇಡಿ, ನಾನೆಲ್ಲ ಫುಲ್ಲು ಫುಲ್ ಫುಲ್ ಪ್ಯಾಕೆ ಆಗ್ಬಿಟ್ಟಿದ್ದೀನಿ ನಾನು. ನಮ್ಮದೇ ಆದಂಥ ಒಂದು ಪದ್ಧತಿಗಳಿರುತ್ತಲ್ವ, ಇದೇ ಅಡುಗೆ ತಿನ್ನಬೇಕು, ಇದೇ ರೀತಿ ಬಾಣ್ತನ ಮಾಡಿಸ್ಕೋಬೇಕು, ತಣ್ಣೀರು ಮುಟ್ಬಾರ್ದು, ಅದು ಇದು ಅಂತ ಹೇಳ್ಬಿಟ್ಟು ಅದೇ ಪ್ರಕಾರನೇ ಹೋಗ್ತಿದೆ. ಸೊ ಎಸ್, ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲರೂ ಬಂದಿದ್ದಾರೆ. ಆಮೇಲೆ ಅದನ್ನೂ ಕೇಳಬೇಡಿ, ಯಾರೂ ಇಲ್ವಾ ನಿಮ್ಮ ಮನೆಗೇನಾ ಎಲ್ಲ ಹಂಗೆ ಅಂತೆಲ್ಲ. ಸೊ ನಮ್ಮಮ್ಮನ ಮನೆ ತುಂಬಾ ಚಿಕ್ಕದು, ಇದು ಬೇಸಿಗೆಗಾಲ ಆಗಿರೋದ್ರಿಂದ ನಮ್ಮ ಅಮ್ಮನ ಮನೇಲಿ ನೀರು ಬರಲ್ಲ. ಸೊ ಮಗು ಇರೋ ಮನೇಲಿ ನೀರು ಬರಬೇಕು, ಅದರಿಂದ ನಮ್ಮಮ್ಮನೇ ನಾವು ಈ ಮನೆ ಕರೆಸ್ಕೊಂಡಿದ್ದೀವಿ. ನಮ್ಮಮ್ಮನೇ ಇಲ್ಲೇ ಇದ್ದಾರೆ. ಸೊ ನಮ್ಮ ಅತ್ತೆ ಮಾವ ಪ್ರತಿಯೊಬ್ಬರು ಎಲ್ಲರೂ ಕೂಡ ನಾವು ಚೆನ್ನಾಗೇ ಇದ್ದೀವಿ. ಎಸ್, ಆಮೇಲೆ ಮತ್ತೆ ಲವ್ ಮ್ಯಾರೇಜು ಹಂಗೆ ಹಿಂಗೆ ಅಂತ ಮತ್ತೆ ರಿಪೀಟ್ ಅದನ್ನೇ ಹೇಳಬೇಡಿ.
ನೋಡಿ, ಇದು ಇವತ್ತು ಇಲ್ಲಿಗೆ ಮುಗೀತು.
ವ್ಲಾಗ್ ಮುಗೀತು.
ನೆಕ್ಸ್ಟು ಒಂದೆರಡು ದಿವಸ ಅದಕ್ಕೆ ಈ ಗುರುವಾರ ಬಂದು ಮಾಡಿದ್ದು,
ಹೋದ ಗುರುವಾರ ಆಗಿದ್ದು ಗೈಸ್, ಈ ಗುರುವಾರನೇ ರಿವೀಲ್ ಮಾಡ್ತಾ ಇರೋದು ಡೆಲಿವರಿ ಆಗಿದೆ ಅಂತ.
ಓಕೆನಾ? ನೆಕ್ಸ್ಟು ಸಿಗೋಣ, ಎಲ್ಲ ಫುಲ್ ಡೀಟೇಲ್ ಕೊಡ್ತೀವಿ ಆ ಪಾಪ ಬಗ್ಗೆ.
ನೆಕ್ಸ್ಟ್ ವಿಡಿಯೋದ ಪೂರ್ತಿ ನಮ್ಮ ಪಾಪು ಬಗ್ಗೆ ಇರುತ್ತೆ. ಸೊ ಯಾವ ಪಾಪು ಏನು, ಎಷ್ಟು kg
ಆದರೆ ಯಾರು ಹೇಳ್ತಾರೆ ಅದೇ ನಂಬೇಡ್ರಿ, ನಾನು ರಿಯಾಲಿಟಿ ಅದೇ ನಾಳೆ ಹೇಳ್ತೀವಿ ನಾವೇ.
ಯಾವ ಪಾಪು ಆಗಿದೆ, ಪಾಪು ಎಷ್ಟು kg ಇತ್ತು ಹುಟ್ಟಿದಾಗ, ಎಸ್ ಪಾಪು ಬಗ್ಗೆ ಎಲ್ಲ ನಾನು ನಾಳೆ ಹೇಳ್ತೀನಿ ಗೈಸ್.
ಓಕೆ, ಬಾಯ್. ಇಷ್ಟೇ ನಮ್ಗೆ ಮಾಹಿತಿ ಕೊಡಬೇಕಾಯ್ತು, ಕೊಟ್ಟಿದ್ವಿ.
ಸೊ ಎಲ್ಲರಿಗೂ ಸೊ ಯಾರೆಲ್ಲ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಸ್, ಅಷ್ಟೇ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗುವ, ಬಾಯ್.
ಬಾಯ್.